ದೂಡಾ ಮಾಜಿ ಅಧ್ಯಕ್ಷ bjp ಮುಖಂಡ ಯಶವಂತರಾವ್ ಜಾಧವ್ ಸೆಕೆಂಡ್ಸ್ ಮದ್ಯ ಮಾರಾಟ ಮಾಡಿ ಶ್ರೀಮಂತರಾಗಿದ್ದಾರೆ ಎಂದು ಹಾಲಿ ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾರ್ಡ್ ಯಶವಂತರಾವ್ ಜಾಧವ್ ತಮ್ಮ ಇತಿಹಾಸ ಮರೆತು ಅನ್ಯರ ಇತಿಹಾಸ ಕೇಳುತ್ತಿದ್ದಾರೆ. ಯಶವಂತರಾವ್ ಜಾಧವ್ ಒಮ್ಮೆ ತಮ್ಮ ಇತಿಹಾಸ ತಿರುಗಿ ನೋಡಿದ್ರೆ ಅವರು ಹೇಗೆ ಶ್ರೀಮಂತರಾದ್ರು ಅನ್ನೋದು ಗೊತ್ತಾಗುತ್ತೆ. ಯಶವಂತರಾವ್ಗೆ ಜಾಧವ್ ಕಾಂಪ್ಲೆಕ್ಸ್ ಕಟ್ಟೋದಕ್ಕೆ ಎಲ್ಲಿಂದ ಹಣ ಬಂತು, ಸೈಟ್ ಖರೀದಿಗೆ ಎಲ್ಲಿಂದ ಹಣ ಬಂತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಿಂದೂಗಳ ಹೆಸರಿನಲ್ಲಿ ಅಧಿಕಾರ ನಡೆಸಿದ ಯಶವಂತರಾವ್ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರಿಗೆ ಟಿಕೆಟ್ ಕೊಡೋದು ಬಿಟ್ಟು ತನ್ನ ಪುತ್ರನಿಗೆ ಟಿಕೆಟ್ ಕೊಡಿಸಿಕೊಂಡ ಎಂದು ಆರೋಪಿಸಿದರು. ಯಶವಂತರಾವ್ ಬಗ್ಗೆ bjp ಕಾರ್ಯಕರ್ತರಿಗೆ ಅಸಮಾಧಾನ ಇದೆ. ಪಕ್ಷಕ್ಕೆ ಅವರ ಕೊಡುಗೆ ಏನು ಅಂತ ಕಾರ್ಯಕರ್ತರೇ ಪ್ರಶ್ನೆ ಮಾಡುತ್ತಿದ್ದಾರೆ ಎಂದು ಲೇವಡಿ ಮಾಡಿದರು.
ಅಂತ ಏನು ಹೇಳುತ್ತೆ, ನಾಯಿಗಳು ಬೊಗಳ್ದು ಹಗಲಲ್ಲಿ ಕಲ್ಲು ಹೊಡೆದು ಹೊಡೆದು ನಮ್ಮ ಅಭಿವೃದ್ಧಿನೇ ನಾವು ಮಾಡಿ ಇದೇ ಕೆಲಸ ಮಾಡ್ಬೇಕಾಗತ್ತೆ. ಇವತ್ತು 3 ಫಂಕ್ಷನ್, ಅಂಗವಿಕಲರ ಫಂಕ್ಷನ್ ಮುಗ್ಸ್ಕೊಂಡು ಬಂದು ಅರ್ಜೆಂಟ್ ಅರ್ಜೆಂಟ್ 10 ಲೇಟ್ ಆಗಿದ್ದಕ್ಕೆ ತಡವಾಗಿ ಕ್ಷಮಿಸಿ. ಇವತ್ತು ಯಶವಂತರಾವ್ರವರು, ಗಾರ್ಡ್ ಯಶವಂತರಾವ್ರವರು ಅಕ್ರಮ ಸೆಕೆಂಡ್ಸ್ ಡ್ರಿಂಕ್ಸನ್ನು ಮನೆಗೆ ತೊಟ್ಟಿಯಲ್ಲಿ, ಮನೆಗಳಲ್ಲಿ, ಕೊಡಪಾನ ಹಂಡೆಗಳಲ್ಲಿ ಮುಂಚೆ ಮಾರ್ತಾಯಿದ್ರು. ಅವ್ರು ಹೆಂಗೆ ಶ್ರೀಮಂತರಾದರು ಅಂತ ನಮಗೂ ಗೊತ್ತಾಗಲಿಲ್ಲ. ಇವತ್ತು ಯಶವಂತರಾವ್ರವ್ರು ಅಕ್ರಮವಾಗಿ ಸೆಕೆಂಡ್ಸ್ನ ಮನೆಗೆ ಡ್ರಿಂಕ್ಸ್ ಮಾರಿ ಶ್ರೀಮಂತರಾದ್ರು ಹೆಂಗಾದ್ರೂ ಗೊತ್ತಾಗಲಿಲ್ಲ. ಇವತ್ತು ಯಶವಂತರಾವ್ ತಮ್ಮ ಇತಿಹಾಸವನ್ನೇ ಅವ್ರಿಗೆ ಗೊತ್ತಿಲ್ಲ, ಅವ್ರ ಇತಿಹಾಸವನ್ನು ಬೇರೆಯವ್ರ ಇತಿಹಾಸ ಹೇಳಕ್ಕೆ ಹೋಗ್ತಾರೆ. ಇವತ್ತು ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು. ಈ ರೀತಿ ಎಲ್ಲರೂ ಕಷ್ಟಪಟ್ಟು ದುಡ್ದಿರ್ತಾರೆ, ಬ್ಯಾಂಕ್ ಲೋನ್ ಮಾಡಿಸ್ಕೊಂಡೆ. ಇವನು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ತನ್ನ ಇತಿಹಾಸ ಏನು ಅನ್ನೋದು ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಅವ್ರ ಮನೆಯಲ್ಲಿ ಅವ್ರು ಫಸ್ಟ್ ವಸಂತ ವೈನ್ಸಲ್ಲಿ ವೆಂಡರಾಗಿ ಕೆಲಸ ಮಾಡ್ತಿದ್ರು. ಅಲ್ಲಿಂದ ಮನೆಗೆ ಅಕ್ರಮವಾಗಿ ಸೆಕೆಂಡ್ಸ್ ಎಣ್ಣೆ ಅವಾಗ ಮಾರ್ತಿದ್ರು. ಮನೆಗೆ ಬಾಟ್ಲು ತೊಟ್ಟೆಗೆ ಕೊಡಪ ಅಂದಾಗ ಇಟ್ಕೊಂಡು ರಾತ್ರಿ ಮಾರಾಟ ಮಾಡ್ತಿದ್ದ ವ್ಯಕ್ತಿ ಇವತ್ತು ಜಾಧವ್ ಕಾಂಪ್ಲೆಕ್ಸ್ ಹೆಂಗಾತು, ಸೈಟ್ಗಳು ಹೆಂಗಾದವು, ಯಾವ ರೀತಿ ಅವರು ಸೈಟ್ ಅಲ್ಲ ಹೆಂಗೆ ಅಲ್ಲ ಆಯಿತು, ಜಾಧವ್ ಅದೇ ಜಾಧವ್ ಕಾಂಪ್ಲೆಕ್ಸ್ ಹೆಂಗಾತು, ಅಕ್ರಮವಾಗಿ ಮದ್ಯ ಬಾಟ್ಲು ಮನೆಗೆ ಮಾರ್ತಿದ್ದ ವ್ಯಕ್ತಿ ಇವತ್ತು ಹೆಂಗೆ ಜಾಧವ್ ಕಾಂಪ್ಲೆಕ್ಸ್ ಹೆಂಗಾತು, ಸೈಟ್ಗಳು ಹೆಂಗಾದವು, ವೆಹಿಕಲ್ಗಳು ಹೆಂಗಾದವು, 4 ಸತಿ ಎಲೆಕ್ಷನ್ ನಿಂತು ಹೆಂಗೆ ಸೋತರು, 4 ಸತಿ ಎಲೆಕ್ಷನ್ ನಿಂತ ಮೇಲೆ ನಾವು ಒಂದು ಎಲೆಕ್ಷನ್ಗೆ ಸುಸ್ತಾಗಿದ್ದೀವಿ.
ರಾಕೇಶ್ ಜಾಧವ್.
ಪಾರ್ಟಿ 4-4 ಎಲೆಕ್ಷನ್ ಮಾಡ್ಕೊಂಡು ಅದ್ರ ಮೇಲೆ ಮನೆಗಳು ಕಟ್ಟೋದು, ಆಸ್ತಿಗಳು ಮಾಡೋದು, ಇದು ಯಾವ ರೀತಿಯಿಂದ ನಮಗೂ ತಮ್ಮ ಇತಿಹಾಸವನ್ನೇ ಗೊತ್ತಿಲ್ಲದ ರೀತಿಯಲ್ಲಿ ಬೇರೆಯವರಿಗೆ ಇತಿಹಾಸದ ಬಗ್ಗೆ ಜ್ಞಾಪಕ ಮಾಡೋಕೆ ಕೊಟ್ಟಿದ್ದಾರೆ. ಹಾಗೂ ಅವರು ಹೆಂಗೆ ಅಂದರೆ ಹಿಂದುತ್ವ ಹೆಸರಿನಾಗ ಅಧಿಕಾರಕ್ಕೆ ಬರೋದು, ಹಿಂದೂಗಳಿಗೆ ಅನ್ಯಾಯ ಮಾಡ್ತಾರಂಥ ಏಕೈಕ ವ್ಯಕ್ತಿ ಅಂದರೆ ಯಶವಂತರಾವ್. ಅನೇಕ ಅವರ ಪಕ್ಷದ ಹಿಂದೂ ಯುವಕರನ್ನೇ ಮೂಲೆ ಗುಂಪು ಮಾಡಿ ನಿಷ್ಠಾವಂತ ಕಾರ್ಯಕರ್ತರು ಬಿಟ್ಟು ತನ್ನ ಮಗನಿಗೆ ಟಿಕೆಟ್ ಕೊಡಿಸಿದ್ದಾರೆ.
ಅವನ ಹಿಂದುತ್ವದಲ್ಲಿ ಹೆಸರಿನಲ್ಲಿ ಮಾಡ್ಕೊಂಡಂಥ ದುಡ್ಡು, ಅಧಿಕಾರ ಎಲ್ಲವನ್ನು ಬಿಟ್ಟು ಅವರ ಹಿಂದೆ ಅವ್ರ BJP ಕಾರ್ಯಕರ್ತರು ಅವನಿಗೆ ಮೂಲೆಗುಂಪು ಮಾಡಿದ್ದಾರೆ. ಅವರೇ ಅವನಿಗೆ ಬೈತಾರೆ, ಬಿಟ್ಟು ಅವ್ರ ಮಗನಿಗೆ ಟಿಕೆಟ್ ಕೊಡ್ಸೋದ್ರಿಂದ ಇವತ್ತು ದಕ್ಷಿಣದಲ್ಲಿ ಯಾವ ಕಾರಣಕ್ಕೂ ಅವ್ನು ಗೆಲ್ಲೋದಿಲ್ಲ. ಯಾಕೆಂದರೆ ಎಲ್ಲರನ್ನೂ ಮೂಲೆಗುಂಪು ಮಾಡಿದ್ದಾರೆ BJP ಕಾರ್ಯಕರ್ತರನ್ನೇ. ಇವನು ಗಾಡ್ ಯಶವಂತರಾವ್ ಗಾಡ್ ರಾಜಣ್ಣ ಶಿವಕುಮಾರ್ ಅವರು ಈ ಏನು ಹಿಂದೂ ಮುಸ್ಲಿಂ ಬಾರ್ಡರ್ ಅಂತ ಕಡೆ ಬಡವ್ರನ್ನ, OBC ಹಿಂದುಳಿದ ಹುಡುಗರಿಗೆ, ಅಮಾಯಕರ ಹುಡುಗರಿಗೆ ಪ್ರಚೋದನೆ ಮಾಡಿ ಅಲ್ಲಿ ಗಲಾಟೆ ಎಬ್ಬಿಸಿ ಅಧಿಕಾರಕ್ಕೆ ಬಂದು ಅವ್ರು ಏನೂ ಮಾಡ್ದಂಗೆ ರೀತಿಯಲ್ಲಿ ಆಮೇಲೆ ಶ್ರೀರಾಮ ದೇವಸ್ಥಾನ ಲಾಸ್ಟ್ ಟೈಮ್ ಹೇಳಿದೆ, ಅದಕ್ಕೂ ಕೂಡ ದುಡ್ಡುಗಳನ್ನು ಬಂಗಾರ ಬೆಳ್ಳಿ ದುಡ್ಡು ಕಲೆಕ್ಟ್ ಮಾಡಿ 30 ವರ್ಷ ಆದಮೇಲೆ 15 kg ಇಟ್ಟಿಗೆ ಐತಿ ಅಂತ ಮೆರವಣಿಗೆ ಮಾಡಿಕೊಟ್ರು. ಅವ್ರ ಹೆಸರು ಬರೆದು ಯಾರ್ದು ಹುತಾತ್ಮರಾದ ಅದನ್ನ ಲಾಸ್ಟ್ ಟೈಮ್ ಅದನ್ನು ಹೇಳಿದೆ 8 ಜನದ್ದು. ಅಟ್ಲೀಸ್ಟ್ ಅವ್ರು ಬೇಡ ಅಂದರು ಶ್ರೀರಾಮ ದೇವಸ್ಥಾನದವರು, ಅಲ್ಲಿ ಅವ್ರು ಬೇಡ ನಮಗೆ ಅಯೋಧ್ಯೆ ಸಾಕಾಗೈತೆ ಕೊಡಬೇಡ್ರಿ ಅಂದರು. ಇಟ್ಟಿಗೆ ಮೇಲೆ ಅವ್ರ ಹೆಸರು ಬರ್ದು ಕೊಟ್ಟರು. ಅದ್ರಾಗ 2-2 kg ಬೆಳ್ಳಿ ಕೊಟ್ಟಿದ್ರು ಉಪಯೋಗ ಆಗ್ತಿತ್ತು ಆ ಬಡವರಿಗೆ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವರ ತಮ್ಮ ಗುರು ಇಲ್ಲೊಂದು BJP ನಾಲ್ಕೈದು ಗುಂಪನ್ನ ಎಲ್ಲ ಒಬ್ಬರು ಮೆಚ್ಚೋಕ್ಕೋಸ್ಕರ ಒಬ್ರಿಗೊಬ್ರು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಕೊಂತ ದೊಡ್ಡಸ್ಕಿ ತೋರಿಸ್ತಾ ಇದ್ದಾರೆ. ಪಕ್ಷದಲ್ಲಿ ಅವ್ರದ್ದೇ ಒಂದು ನಾಲ್ಕೈದು ಗುಂಪು ಇಲ್ಲಿ ಡಿಸ್ಟಿಕ್ನಲ್ಲಿ ಅವ್ರದ್ದೇ ಗುಂಪನ್ನು ಅವರೇ ನಾವೇ BJP original ಅನ್ನೋ ರೀತಿಯಲ್ಲಿ ಅವ್ರು ಮಾಡೋದಕ್ಕಿಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ದೊಡ್ಡ ದೊಡ್ಡ ಫ್ಯಾಮಿಲಿಗಳು, ದೊಡ್ಡ ದೊಡ್ಡ ಮನುಷ್ಯರನ್ನ davanagere ಅಭಿವೃದ್ಧಿ ಮಾಡ್ತಿರೋಂಥ ಮಲ್ಲಿಕಾರ್ಜುನ್ ಅವ್ರನ್ನ Davanagere ಗೆ ಇವತ್ತು ಕೆಲಸ ಮಾಡೋದಂಥವ್ರನ್ನ ಹೆಂಗೆ ಬೇಕಂಗೆ ಮಾತಾಡಿದ್ರೆ ಏನು ದೊಡ್ಡವನಾಗ್ತಾನೆ ಅಂತ ತಿಳ್ಕೊಂಡ್ರೆ ತಪ್ಪು. ಅನಧಿಕೃತವಾಗಿ ಎಣ್ಣೆ ಬಾಟ್ಲು ಸೆಕೆಂಡ್ಸ್ ಮಾರು ದೊಡ್ಡವನಾದ ವ್ಯಕ್ತಿಯಿಂದ ನಾವು ಜಿಲ್ಲಾ congress ಅವನಿಂದ ಕಲಿಯೋದೇನಿಲ್ಲ. davanagere ಅಭಿವೃದ್ಧಿ ಆಗ್ತಾ ಇದೆ, ಕೆಲಸಗಳಾಗ್ತಾ ಇದ್ದಾವೆ, ಮುಂದೂ ಕೆಲಸ ಆಗುತ್ತೆ. ಇನ್ನು 2 ವರ್ಷದಲ್ಲಿ ನಮ್ಮ congress Siddaramaiah ಸರ್ಕಾರ ಒಳ್ಳೆಯ ಕೆಲಸ ಮಾಡುತ್ತೆ. davanagere ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿಗಳು, ಹೊಸ ಹೊಸ ಕೆಲಸಗಳು ಕೂಡ ಮುಂದಿನ ದಿನಗಳಲ್ಲಿ ಪ್ರಾರಂಭವಾಗಿದ್ದಾವೆ. ಅದೆಲ್ಲ ಮುಗಿಸೋಂಥ ಕೆಲಸ Davanagere ಯಲ್ಲಿ ಆಗುತ್ತೆ. ಯಶವಂತರಾವ್ ಸ್ವಲ್ಪ ಬುದ್ಧಿ ಸೀಮಿತದಲ್ಲಿ ಇಟ್ಕೊಂಡು ಮಾತಾಡಬೇಕು ಅಂತೇಳಿ ಕೇಳ್ಕೊತೇನೆ.
ಚುನಾವಣೆಯಲ್ಲಿ ನಿಂತು ಚುನಾವಣೆಯಲ್ಲಿ.
ಒಬ್ರೊಬ್ರು.